ನಮಸ್ಕಾರ ಸ್ನೇಹಿತರೆ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಯುದ್ಧದ ಸಮರಾಭ್ಯಾಸ ಈಗಾಗಲೇ ನಾವೆಲ್ಲ ಕಣ್ ತುಂಬಿಕೊಂಡಿದ್ದೀವಿ. ಸೊ ಇದು ಯಾವುದೇ ಜಾತಿ, ಧರ್ಮ, ಯಾವುದೇ ದೇಶದ ವಿರುದ್ಧ ಅಲ್ಲ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಶಾಂತಿ ಬಯಸುವ ನಮ್ಮ ಭಾರತಕ್ಕೆ ಕ್ರಾಂತಿಯ ಕಿಡಿ ಹಚ್ಚಿದ್ದು ಪಾಕಿಸ್ತಾನ ಅನ್ನೋದು ತಮಗೆಲ್ಲ ಗೊತ್ತಿರುವಂಥ ವಿಷಯ. ಸೊ ಇವತ್ತಿನ ವಿಷಯ ಬಂದ್ಬಿಟ್ಟು ನಮ್ಮ ಭಾರತದ ಆರ್ಮಿಯಲ್ಲಿ ಹೊಸದಾಗಿ ನಿರ್ಮಾಣಗೊಂಡಂಥ ರಷ್ಯಾದ ಒಂದು ಸಹಕಾರದೊಂದಿಗೆ ಹೊಸ ಟೆಕ್ನಾಲಜಿಯನ್ನು ಅಳವಡಿಸಿರುವಂಥ ಸುದರ್ಶನ್ ನಾಲ್ಕುನೂರು ಈ ಭಾರತದ ಒಂದು ರಕ್ಷಣಾ ಕ್ಷೇತ್ರದಲ್ಲಿ ನಾವು ಬಳಸಿರುವಂಥ ರಾಡಾರ್. ಸೊ ಈ ರಾಡಾರ್ ತಂತ್ರಜ್ಞಾನ ಏನೆಲ್ಲ ಸಾಧನೆ ಮಾಡುತ್ತೆ ಅನ್ನೋದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಹಾಗಾದರೆ ಬನ್ನಿ ಪ್ರಾರಂಭ ಮಾಡೋಣ. ಸುದರ್ಶನ್ ನಾಲ್ಕುನೂರು ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಅಭಿವೃದ್ಧಿಗೊಂಡ ಅತ್ಯಾಧುನಿಕ ರಾಡಾರ್ ವ್ಯವಸ್ಥೆ. ಇದನ್ನು ಭಾರತದಲ್ಲಿ ಡಿ ಆರ್ ಡಿ ಒ ಅಂದರೆ Defence Research and Development Organisation ಸಂಸ್ಥೆಯು ಅಭಿವೃದ್ಧಿಪಡಿಸಿದೆ. ಈ ರಾಡಾರ್ ವ್ಯವಸ್ಥೆ ಭಾರತವನ್ನು ಸ್ವದೇಶಿ ತಂತ್ರಜ್ಞಾನದಲ್ಲಿ ವಿಶ್ವಾಸಾರ್ಹ ಶ್ರೇಣಿಗೆ ತಂದುಕೊಂಡು ಬರುವ ಒಂದು ಮಹತ್ವದ ಸಾಧನೆಯಾಗಿದೆ. ಹಾಗಾದರೆ ಈ ಸುದರ್ಶನ್ ನಾಲ್ಕುನೂರು ಒಂದು ಮಹತ್ವದ ಸಾಧನೆ ಅನ್ನೋದಕ್ಕೆ ಇರುವಂತಹ ವೈಶಿಷ್ಟ್ಯ ನೋಡೋದಾದ್ರೆ, ಸುದರ್ಶನ್ ನಾಲ್ಕುನೂರು ಬಾಹ್ಯಾಕಾಶ ತಂತ್ರಜ್ಞಾನವನ್ನು ಬಳಸಿಕೊಂಡು ಹೈಟೆಕ್ ಎಲ್ ಬ್ಯಾಂಡ್ ಮತ್ತು ಎಸ್ ಬ್ಯಾಂಡ್ ವ್ಯವಸ್ಥೆಯನ್ನು ಹೊಂದಿದೆ. ಈ radar system three D detection ತಂತ್ರಜ್ಞಾನವನ್ನು ಬಳಸಿಕೊಂಡು ಶತ್ರು ಎಸಿ ಫೈಟರ್ ಜೆಟ್ ಅಥವಾ ಕ್ಷಿಪಣಿಗಳನ್ನು ಹತ್ತಿರದಿಂದ ಮತ್ತು ದೂರದಿಂದ ಪತ್ತೆ ಹಚ್ಚುವ ಕೆಲಸ ಮಾಡುತ್ತೆ ಸ್ನೇಹಿತರೆ. ಸೊ ಇದರ ಹುಡುಕುವ ಸಾಮರ್ಥ್ಯವನ್ನು ನಾವು ನೋಡೋದಾದರೆ ಸುಮಾರು ಆರುನೂರು ಕಿಲೋಮೀಟರ್ ದೂರದಲ್ಲಿರುವಂಥದ್ದನ್ನು ಇದು ಸರ್ಚ್ ಮಾಡುತ್ತೆ. ಜೊತೆಗೆ ಒಂದು ನೂರಕ್ಕಿಂತ ಹೆಚ್ಚು ಗುರಿಗಳನ್ನು ಒಂದೇ ಸಮಯದಲ್ಲಿ ಪತ್ತೆ ಹಚ್ಚಿ ಟ್ರ್ಯಾಕ್ ಮಾಡಲು ಸಾಮರ್ಥ್ಯ ಪಡೆದುಕೊಂಡಿದೆ. ಬಾಹ್ಯಾಕಾಶದಲ್ಲಿ ತಂತ್ರಜ್ಞಾನ ಬೆಂಬಲಕ್ಕೆ ಸುದರ್ಶನ್ ನಾಲ್ಕುನೂರು ರಷ್ಯಾದ ಎಸ್ ನಾಲ್ಕುನೂರರ ಗುರಿಗಳನ್ನು ಹೊತ್ತೊಯ್ಯುವಂತೆ ಮಾಡಲಾಗಿದೆ. ಆದರೆ ಸ್ವದೇಶಿ ತಂತ್ರಜ್ಞಾನವನ್ನು ಬಳಸಿಕೊಂಡು ಹಗುರ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿ ಕೆಲಸ ಮಾಡುತ್ತೆ. ಸೊ ಇದರಲ್ಲಿ ಅಪ್ಲಿಕೇಶನ್ಸ್ ನೋಡೋದಾದ್ರೆ, ಉಗ್ರವಾದಿಗಳಿಗೆ ವಿರುದ್ಧವಾಗಿ ಶತ್ರು ದೇಶಗಳ ವಿಮಾನಗಳನ್ನು ಮತ್ತು ಕ್ಷಿಪಣಿಗಳನ್ನು ಪತ್ತೆ ಹಚ್ಚುವಂತ ಕೆಲಸ ಮಾಡುತ್ತೆ. ಡ್ರೋನ್ ಮತ್ತು ಕೃತ್ರಿಮ ಉಪಗ್ರಹಗಳ ಮೇಲೆ ನಿಗಾ ವಹಿಸುತ್ತೆ. ಸೊ ಹಾಗಾದ್ರೆ ಏನು ಪ್ರಯೋಜನ ಆಯಿತು ಮೊನ್ನೆ ನಮ್ಮ ಈ ನೈಟ್ ವ್ಯವಸ್ಥೆಯಲ್ಲಿ ಸುದರ್ಶನ್ ನಾಲ್ಕುನೂರು ಪಾಕಿಸ್ತಾನದ ನಮ್ಮ ಏನು ಜಮ್ಮು ಕಾಶ್ಮೀರ ಭಾಗದ ಮೇಲೆ ಅವರ ಮಾಡುವಂತಹ ಒಂದು ಫೈರಿಂಗ್ ಬ್ರ್ಯಾಂಡ್ ಮೇಲೆ ನಮ್ಮ ಸುದರ್ಶನ್ ನಾಲ್ಕುನೂರು ಅಟ್ಯಾಕ್ ಮಾಡಿ ನಿಷ್ಪ್ರಯೋಜನಗೊಳಿಸ್ತಾ ಇದೆ. ಸೊ ಹಾಗಾದ್ರೆ ಭಾರತಕ್ಕೆ ನಿಜವಾದ ತಂತ್ರಜ್ಞಾನ ಆಧಾರಿತ ಒಂದು ಸ್ವಾವಲಂಬನೆ ಸಂಕೇತ ಅಂತ ಹೇಳಿ ನಾವು ಇದನ್ನು ಕನ್ಸಿಡರ್ ಮಾಡ್ಬೋದು. ಸೊ ಇದು ಬಹಳಷ್ಟು ಉಪಯೋಗಕಾರಿಯಾಗಿದೆ. ನಮ್ಮ ಇಂಡಿಯನ್ ಆರ್ಮಿ ಸೇನೆಯಲ್ಲಿ ತ್ವರಿತ ಕಾರ್ಯಾಚರಣೆ ಮತ್ತು ನಿಖರವಾದ ಗುರಿ ಪತ್ತೆ ಮಾಡಲು ಇದು ಸಾಮರ್ಥ್ಯ ಪಡೆದುಕೊಂಡಿದೆ. ಹಲವು ಸಬ್ ಸಿಸ್ಟಮ್ಗಳ ನಡುವೆ ಇದರ ಇಂಟರ್ಫೇಸ್ ಬಹಳ ಸರಳವಾಗಿ ಕೆಲಸ ಮಾಡ್ತದೆ ಸ್ನೇಹಿತರೆ. ಸೊ ಇದಕ್ಕೆ ನಾವು ಹಣಕಾಸು ಮತ್ತು ಬೇರೆ ಒಂದು ತಂತ್ರಜ್ಞಾನ ಜೊತೆ ಹೋಲಿಕೆ ಮಾಡೋದಾದರೆ ಸುದರ್ಶನ್ ನಾಲ್ಕುನೂರು ನಮ್ಮ ಸ್ವದೇಶಿ ತಂತ್ರಜ್ಞಾನದಿಂದ ಅಭಿವೃದ್ಧಿಪಡಿಸಿರುವ ಕಾರಣ ಇದು ರಷ್ಯಾ ಅಥವಾ ಇತರ ದೇಶಗಳಿಂದ ನಾವು ತಂತ್ರಜ್ಞಾನ ಆಮದು ಮಾಡುವ ಖರ್ಚನ್ನು ಕಡಿಮೆ ಮಾಡುತ್ತೆ ಸ್ನೇಹಿತರೆ. ಸೊ ಇದು ನಮ್ಮ ರಷ್ಯಾದ ಎಸ್ ನಾಲ್ಕುನೂರರ ಕ್ಷಿಪಣಿಯಷ್ಟೇ ಶಕ್ತಿಯುತವಾದದ್ದೆಂದು ನಮ್ಮ ತಜ್ಞರು ಹೇಳ್ತಾರೆ. ಭಾರತದ ರಕ್ಷಣಾ ತಂತ್ರಜ್ಞಾನದಲ್ಲಿ ಈ ನಾನ್ನೂರು ಸುದರ್ಶನ್ ಭಾರತೀಯ ಒಂದು ಹೊಸ ಚೈತನ್ಯಕ್ಕೆ ಮುನ್ನುಡಿ ಬರುವಂತ ಆತ್ಮನಿರ್ಭರ ಭಾರತ, ಸೆಲ್ಫ್ ರಿಲಿಯಂಟ್ ಇಂಡಿಯಾ ಅಭಿಯಾನದ ಪ್ರಮುಖ ಹೆಜ್ಜೆಯಾಗಿದೆ. ಈ ತಂತ್ರಜ್ಞಾನವಾಗಿ ನಾವು ನಮ್ಮ ಆರ್ಮಿಯಲ್ಲಿ ನಮ್ಮ ತಾಂತ್ರಿಕ ತಜ್ಞರನ್ನು ತರಬೇತಿಗೊಳಿಸಿ ಇದರಿಂದ ಭಾರತೀಯ ಸೇನೆಯಲ್ಲಿ ಮತ್ತಷ್ಟು ಮುನ್ನಡೆ ಪಡೆಯಲು ಸಹಕಾರಿಯಾಗಲಿದೆ ಸ್ನೇಹಿತರೆ. ಇವಿಷ್ಟು ಸುದರ್ಶನ್ ನಾನ್ನೂರ ಮಾಹಿತಿ. ಮತ್ತಷ್ಟು ಮಾಹಿತಿಯಿಂದ ಸಿಗೋಣ. ಅಲ್ಲಿವರೆಗೆ ಆರಾಮಾಗಿರಿ, ನಿಶ್ಚಿಂತೆಯಾಗಿರಿ. ಧನ್ಯವಾದಗಳು.